ಇವ್ರಿಗೆ. ಸೊ ಈ ಅಕ್ಕ ಅವ್ರಿಗೆ ಬಂದು ಮನೆ ಕಟ್ಸ್ಕೊಡ್ತಿರೋದು ನಿಜವಾಗ್ಲೂ ನಾವು ಇಂಥ ಕಾರ್ಯಗಳು ಮಾಡೋದು ತುಂಬಾ ಅಂದ್ರೆ ತುಂಬಾ ಖುಷಿಯಾಗಿದೆ. ಜೈ ಯೂತ್ ಪವರ್. ಎಲ್ರಿಗೂ ನಮಸ್ಕಾರ. ನೋಡಿ, ಮಾಲೂರಿಂದ ನಮ್ಮ ರಮೇಶ್ ಅಣ್ಣ ಬಂದಿದ್ದಾರೆ, ಗುಡ್ನಳ್ಳಿಯಿಂದ, ಮಾಲೂರ್ ಪಕ್ಕದಲ್ಲಿ ಗುಡ್ನಳ್ಳಿ ಅಂತ. ನೋಡಿ, ನಾವು ತೀರ್ಥಮಲ್ಲಿ ಗೃಹ ಪ್ರವೇಶ ಮಾಡ್ತಿದೀವಿ ಅಂತ ನಾವು ಇನ್ಫಾರ್ಮ್ ಮಾಡಿದ್ವಿ. ಬ್ರದರ್, ನಾನ್ ಬಂದು ಇಲ್ಲಿರೋ ಮಕ್ಕಳಿಗೆ ನಾನು ಸ್ಕೂಲ್ ಕಿಟ್ಸ್ ತಂದು ಕೊಡ್ತೀನಿ ಅಂತ. ನೋಡಿ, ಎಷ್ಟು ಐಟಮ್ಸ್ ತಂದಿದ್ದಾರೆ ಅಂತ ನೋಡಿ. ಸ್ಕೂಲ್ ಬ್ಯಾಗ್ಸ್ ಮತ್ತೆ ಈ ಮನೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಕೂಡ ತಂದಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆನಾ? ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ಮಾಡ್ತಿದ್ದಂತಹ ಡಿಕಲ್ ಪ್ರೋಗ್ರಾಮ್ಗೆ ನೀವು 6 ಕಿಟ್ ಕೊಟ್ಟು ಡೊನೇಟ್ ಮಾಡಿದ್ರಿ, ಕರೆಕ್ಟ್ ಅಲ್ವಾ? ಮತ್ತೆ ನೀವೇ ಕಾಲ್ ಮಾಡಿ ನಾವು ಬರ್ತಿದೀವಿ, ಇದೆಲ್ಲ ತರ್ತಿದೀವಿ ಅಂತ ಬಂದು ನಮ್ಮ ಡಿಕಲ್ ಪ್ರೋಗ್ರಾಮ್ಗೆ ಸಪೋರ್ಟ್ ಮಾಡ್ತಿದ್ದೀರಾ. ತುಂಬಾ ಖುಷಿ ಆಯ್ತು. ನಿಮ್ಗೆ ಹೆಂಗ್ ಅನ್ಸ್ತಿದೆ?
ನನಗೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಇವನ್ನೆಲ್ಲ ನೋಡಿ.
ಯಾಕಂದ್ರೆ ನಾವು ಅವತ್ತು ನಿಮ್ ಮನೆಗ್ ಬಂದಿದ್ವಿ, ಅವತ್ತು ಅವ್ರ ಮನೆಯೆಲ್ಲ ನಿಮ್ಗೂ ತೋರ್ಸಿದ್ವಿ.
ಗೊತ್ತು.
ನೋಡಿ, ಇವತ್ತು ಬಂದು ಡೈರೆಕ್ಟ್ ಆಗಿ ಇಷ್ಟು ಜನ ಮಕ್ಕಳಿಗೆ ಬಂದು ನಾನೇ ನನ್ನ ಕೈಯಾರ ಕೊಡ್ಬೇಕಂತ ಬಂದಿದ್ದಾರೆ. ಬನ್ನಿ, ಮನೆಯೆಲ್ಲ ನೋಡಿ ಹೆಂಗಿದೆ ಅಂತ, ಓಕೆನಾ? ಬನ್ನಿ ಬ್ರದರ್, ಇದನ್ನೇ ಎತ್ಕೊಂಡ್ లోపల ఎత్తుకోపోయి లోపల పెట్టుకోండా, లోపల పెట్టుకోండా.
ఇది అమౌంట్ ఇది అది తినుకొని.
ఇందా లోపలికి పో, లోపలికి పో, లోపలికి పో.
లోపలికి పెట్టుకోరా.
ఇందా రండి, మీరు రండి. ఇందా లోపలికి పెట్టండి.
ఎత్తుకో, లోపల పెట్టరా.
ఇందా గట్టిగా పట్టుకో, గట్టిగా పట్టుకో, ఎత్తుకో బార్మో.
లోపల పెట్టుకోరా. లోపల పెట్టుకోరా. ఇది అమౌంట్కి మూడు.
ఇది సరే సరే, లోపల పెడతాము, మీరు రాండి అడిస్తారు. ఎత్తుకోబండి,
ఎత్తుకోపోదరా లోపలికి. ఇంకా అక్కడ.
ఎత్తుకో, పారు పారు, లోపలికి పారు. ఇదే అంతేనా? ఇది లోపలికి ఎత్తుకోపో. ఇది లేదు కదా?
ఓకే, పద.
సరే రండి.
ఇది క్లోజ్.
ఇది రెస్ట్ రూము, ಇದು ಹಾಲ್. ಅದಕ್ಕೆಲ್ಲ ಅಲ್ಲ, ಸಾಕಲ್ಲ
ಬೇಜಾರು.
Brother? Ramesh brother, Santosh brother,
నువ్వు ఊరికే నువ్వు ఏం
ಇದು ಮಹಾ ಖುಷಿ ಅದೇ. ಲೈಟ್ ಏನಾಗ್ತದೆ? ತುಂಬಾ ಖುಷಿ ಆಯ್ತಲ್ಲ. ಸೊ ಯಾಕಂದ್ರೆ ನೋಡಿ, ಇಷ್ಟ ಐಟಮ್ಸ್ ತಂದಿದ್ದಾರೆ. ಇಲ್ಲಿ ತೋರ್ಸು ನೋಡಿ, ಇಷ್ಟ ಐಟಮ್ಸ್ ಬಂದು ಇವರೇ ತಂದಿರೋದು. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ನೋಡಿ, ಈ ಅಕ್ಕ ಅವ್ರಿಗೆ ಬಂದು ಕಟ್ಸ್ಕೊಡ್ತಿರೋದು ಇವ್ರಿಗೆ. ಸೊ ಈ ಅಕ್ಕ ಅವ್ರಿಗೆ ಬಂದು ಮನೆ ಕಟ್ಸ್ಕೊಡ್ತಿರೋದು ನಿಜವಾಗ್ಲೂ ನಾವು ಇಂಥ ಕಾರ್ಯಗಳು ಮಾಡೋದು ತುಂಬಾ ಅಂದ್ರೆ ತುಂಬಾ ಖುಷಿಯಾಗಿದೆ. ಅದರಲ್ಲೂ ಕೂಡ ಇಂಥವ್ರು ದೊಡ್ಡವರು ಮುಂದೆ ನಿಂತು ನಮಗೂ ಸಪೋರ್ಟ್ ಮಾಡ್ತಿದ್ದಾರೆ. ಯಾಕಂದ್ರೆ ಇಂಥವ್ರು ದೊಡ್ಡವರು ಸಪೋರ್ಟ್ ಮಾಡ್ತಿದ್ರೇನೆ ನಾವು ಇಂಥ ಕೆಲಸಗಳು ಮಾಡಕ್ಕಾಗೋದು. ಇವರು ಒಬ್ಬೊಬ್ರು ಒಂದೊಂದ್ ಕೈ ಜೋಡಿಸಿದ್ರೇನೆ ಇಂಥ ಕೆಲಸಗಳು ಮಾಡಕ್ಕಾಗೋದು. ಸೊ ಇದೇ ತರ ನಿಮ್ ಸಪೋರ್ಟ್ ಯಾವತ್ತೂ ನಮ್ಮ ಮೇಲೆ ಇರ್ಬೇಕಣ್ಣ. Thank you ಅಣ್ಣ.